ನೀವು ಯಾವುದಾದ್ರೂ ಒಂದೇ ಒಂದು ಚರ್ಚೆನ ವಶಪಡಿಸ್ಕೊಳ್ಳಿ ನೋಡೋಣ. ನಿಮಗೆ ಯಾವುದಾದ್ರೂ ತಾಕತ್ತು ಅಂತಕ್ಕಂಥದ್ದಿದ್ರೆ ಯಾವುದಾದ್ರೂ ಒಂದು ಮಸೀದಿ ಅಥವಾ ಮದ್ರಸಾವನ್ನು ವಶಪಡಿಸ್ಕೊಳ್ಳಿಕ್ಕೆ ನೋಡಿ.
ಏನು ಕೇಳಿದ್ರೆ ನೀವು ಬಂದ್ಬಿಟ್ಟು ನಾವು ದೇವಸ್ಥಾನ ಅಕ್ವೈರ್ ಮಾಡ್ಕೊತೀವಿ ಅಂತಂದರೆ ಅವತ್ತೊಂದು ದಿವಸ ದೇವಸ್ಥಾನ ಇರಲಿಲ್ಲ. ಇವತ್ತೆಲ್ಲ ಎಲ್ಲ ಸೇರಿಕೊಂಡು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ನಾವೆಲ್ಲ ಎಲ್ಲೋಗ್ಬೇಕು?
ಅದೇ ಮುಸಲ್ಮಾನರು ಕ್ರಿಶ್ಚಿಯನ್ಗಳು ಯಾವುದೇ ಕಾನೂನು ಪಾಲಿಸಲ್ಲ, ಅವ್ರ ಹತ್ರ ಇವ್ರದ್ದು ಏನೋ ನಡೆಯಲ್ಲ, ಅವ್ರನ್ನ ಕ್ಯಾರೆ ಅನ್ನೋದು ಇಲ್ಲ, ಅಂಥವ್ರ ಹತ್ರ ಚೆನ್ನಾಗಿರ್ತಾರೆ.
ಇದು ಸಹಜವಾದಂಥ ಕಾಂಗ್ರೆಸ್ಸಿನ ಗುಣ. ಇದು ಇವತ್ತಿನ ಗುಣ ಅಲ್ಲ, ನಲವತ್ತೇಳರಿಂದಲೂ ಕೂಡ ಇರ್ತಕ್ಕಂಥ ಗುಣ.
ಇಡೀ ದೇಶಾದ್ಯಂತ ಅಥವಾ ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ಕೇಂದ್ರಗಳು ಸರ್ಕಾರಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದು ಕೇವಲ ಹಿಂದೂ ಧಾರ್ಮಿಕ ಕೇಂದ್ರಗಳು ಮಾತ್ರ. ಯಾಕೆ ಈ ರೀತಿಯಾದಂಥ ಒಂದು ನಿಲುವುಗಳು?
ಗಾಳಿ ಆಂಜನೇಯನ ದೇವಸ್ಥಾನ ಅಂದ ಅಂದರೆ ಇಡೀ ದೇಶದಲ್ಲಿ ಗೊತ್ತು. ಅಂಥ ದೇವಸ್ಥಾನ ವಶಪಡಿಸ್ಕೊಳಕ್ ಬ ಬರ್ತಾರೆ, ನಾಚಿಕೆ ಆಗಬೇಕು.
ಒಬ್ಬ ನೆಲಮಂಗಲದಲ್ಲಿ ಒಬ್ಬ ಮೌಲ್ವಿ ಏನೋ ಒಂದು ತಾಯ್ತವನ್ನು ಕಟ್ತೀವಿ ಅಂತೇಳಿ ಮಹಿಳೆಯರೊಂದಿಗೆ ಅನುಚಿತವಾಗಿ ವರ್ತನೆ ಮಾಡಿ ಅವರಿಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಿರ್ತಾನೆ. ನೀವು ಒಬ್ಬ ವ್ಯಕ್ತಿ ಸರಿಗಿಲ್ಲ ಅಂತೇಳಿ ಅವನಿಗೆ ಶಿಕ್ಷೆ ಕೊಡ್ತೀರಾ? ನೀವೇನಾದರೂ ಇದೇ ರೀತಿ ಅವರ ಇಡೀ ಧಾರ್ಮಿಕ ಕೇಂದ್ರವನ್ನು ವಶಪಡಿಸ್ಕೊಳ್ಳಿಕ್ಕೆ ಹೋಗಿದ್ರಾ?
ದೇವಸ್ಥಾನವನ್ನು ಇಷ್ಟು ವರ್ಷಗಳಿಂದ ನೀವೇ ನಡೆಸ್ಕೊಂತ ಬಂದಿರುವಂಥದ್ದು, ಸರ್ಕಾರ ಏಕಾಏಕಿ ಇದ್ದಕ್ಕಿದ್ದಂತೆ ಇದನ್ನ ಮುಜರಾಯಿ ಇಲಾಖೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನ ಮಾಡಿದೆ. ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಇದು ಮಾಡಿರೋದು ಏಕಾಏಕಿ ತಪ್ಪು ಅಂತ ನಾವು ಹೇಳ್ತೀವಿ. ಸರ್ಕಾರ ನಮಗೇನು ಕೇಳಿಲ್ಲ, ಇದು ಹಠಾತ್ತನೆ ಮಾಡಿರೋ ಕೆಲಸ.
ನಮ್ಮ ದೇವಸ್ಥಾನದಲ್ಲಿ ನಾವು ಹನ್ನೊಂದು ಜನ ಟ್ರಸ್ಟಿಗಳಿದ್ದೀವಿ. ಹನ್ನೊಂದು ಜನನೂ ನಾವು ಒಂಥರ ಅಣ್ಣ ತಮ್ಮಂದಿರ. ಇವತ್ತಲ್ಲ, ಅವರು ತಾತನ ಕಾಲದಲ್ಲಿ ಇದು ನಾಲ್ಕನೇ ತಲೆ ನಡೀತಾ ಇರೋದು. ಅವ್ರ ತಾತನ ಕಾಲದಲ್ಲೂ ಅಣ್ಣ ನಾವೆಲ್ಲ ಒಗ್ಗಟ್ಟಾಗಿಯೇ ಬರ್ತಾ ಇರೋದು. ಇದರಲ್ಲಿ ಅವ್ಯವಹಾರಗಳು ಯಾವುದೂ ನಡೀತಾ ಇಲ್ಲ. ನಮ್ಮ ದೇವಸ್ಥಾನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಲೆಕ್ಕ ಇದೆ. ಆಡಿಟರ್ ಬಂದು ಎಲ್ಲ ಪ ಇದು ಪರಿಶೀಲನೆ ಮಾಡ್ತಾ ಇದ್ದಾರೆ, ಎಲ್ಲ ಆಗಿದೆ. ಆದ್ರೂ ಕೂಡ ಸುಮ್ಮನೆ ಯಾರೋ ಮಾತು ಕೇಳಿಕೊಂಡು ಈ ಥರ ಅಪಪ್ರಚಾರ ಮಾಡಿಕೊಂಡು ನಮ್ಮ ದೇವಸ್ಥಾನದಲ್ಲಿ ಬಂದು ಮಾಡ್ತಾ ಇರೋದು ಸರಿ ಇಲ್ಲ. ಇದು ದಾರಿಲಿ ಹೋಗೋರು ಯಾರೋ ಒಂದು ಅಪ್ಲಿಕೇಶನ್ ಕೊಟ್ಬಿಟ್ರು ಏನೋ ಇದಾಗೋಯ್ತು ಅಂತ ಅಂದ್ಬಿಟ್ಟು ಬಂದು ನಮ್ಮನ್ನು ಇದ್ದ ಅವಮಾನ ಮಾಡೋದು ಸರಿ ಇಲ್ಲ.
ಸರ್, ಸರ್ಕಾರ ಈ ಮೊದಲೇ ನಿಮ್ಗೆ ಇದನ್ನ ಮಾಹಿತಿಯನ್ನ ನೀಡಿತ್ತಾ ಅಥವಾ ಇದ್ದಕ್ಕಿದ್ದಂಗೆ ಈ ತರ ನಿರ್ಣಯಗಳನ್ನ ತಗೊಂಡಿದ್ಯಾ?
ಸರ್ಕಾರ ನಮಗೆ ಯಾವುದೋ ಮಾಹಿತಿಯನ್ನು ಕೊಟ್ಟಿಲ್ಲ. ನಾವು ಇಲ್ಲಿವರೆಗೂ ನಮ್ಗೆ ಯಾವುದೋ ಮಾಹಿತಿ ಕೊಟ್ಟಿಲ್ಲ. ಅವರು ಮಾಹಿತಿ ಕೊಡಬೇಕಾಗಿದ್ರೆ ಅವ್ರು ಯಾವ ಮಾಹಿತಿ ಕೊಡ್ಬೇಕಾದ್ರೆ ಇವು ಹನ್ನೊಂದು ಮುಂಚೆ ನಮ್ಗೆಲ್ಲರಿಗೂ ಕೂಡ ನಾವು ಹನ್ನೊಂದು ಜನ ಟ್ರಸ್ಟಿಗಳು ಏನಿದ್ದೀವೋ ಹನ್ನೊಂದು ಜನನ ಕೂರಿಸ್ಬೇಕು. ನೋಟಿಸ್ ಕೊಟ್ಬಿಟ್ಟು ಹನ್ನೊಂದು ಜನಕ್ಕೂ ಕೂರಿಸಿ ಹನ್ನೊಂದು ಜನ ಏನು ರೀ ಸಮಾಚಾರ ಇದು ಹೇಗಿದೆ ಏನು ಅಂತ ಅಂದ್ಬಿಟ್ಟು ಕೇಳಬೇಕಾಯ್ತು. ಏನು ಕೇಳಿದ್ರೆ ನೀವು ಬಂದ್ಬಿಟ್ಟು ನಾವು ದೇವಸ್ಥಾನ ಅಕ್ವೈರ್ ಮಾಡ್ಕೊತೀವಿ ಅಂತಂದರೆ ಅಲ್ಲ, ಹೆಚ್ಚು ಕಡಿಮೆ ನಾವು ಒಂದು ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಅಧ್ಯಕ್ಷ. ಅವತ್ತೊಂದು ದಿವಸ ದೇವಸ್ಥಾನ ಇರಲಿಲ್ಲ. ಇವತ್ತೆಲ್ಲ ಎಲ್ಲ ಸೇರಿಕೊಂಡು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ನಾವೆಲ್ಲ ಎಲ್ಲೋಗ್ಬೇಕು? ನಾವು ದೇವಸ್ಥಾನದ ಹಣ ತಿಂತಾ ಇಲ್ಲ, ದೇವಸ್ಥಾನಕ್ಕೆ ಸೇವೆ ಮಾಡೋಕ್ಕೆ ಬಂದಿರುವಂಥ ಜನ ನಾವು. ನಾವು ಹಣ ತಿ ಹಣ ಏನು ದುರುಪಯೋಗ ಮಾಡ್ಕೊತ ಇಲ್ಲ. ಪರಿಶೀಲನೆ ಮಾಡಿ ದುರುಪಯೋಗ ಮಾಡ್ಕೊಂಡಿದ್ರೆ ನಾವು ಎದುರು ಇದ್ದೀವಿ.
ಏನಿವತ್ತು ಗಾಳಿ ಆಂಜನೇಯ ಸ್ವಾಮಿ ಅಂತೇಳಿದ್ರೆ ಇಡೀ ರಾಜ್ಯಾದ್ಯಂತ ಭಾಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಏನೋ ಮಕ್ಕಳು ಭಯ ಬೀಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಈ ಹೊಸ ಗ ವಾಹನಗಳನ್ನು ಖರೀದಿಸಿದಂಥ ಹಿಂದೂಗಳು ವಾಹನಗಳಿಗೆ ಪೂಜೆ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಈ ರೀತಿ ನಾನಾ ಬಗೆಯ ನಾನಾ ರೀತಿಯ ಒಂದಷ್ಟು ಧಾರ್ಮಿಕ ವಿಧಿವಿಧಾನಗಳನ್ನು ನಿರಂತರವಾಗಿ ನಡ್ಸ್ಕೊಳ್ತಾ ಬರ್ತಾ ಇರ್ತಕ್ಕಂಥ ದೇವಾಲಯವನ್ನು ಇವತ್ತು ಏನು ಇಲ್ಲಿ ಭಾಳ ಅಪಾರವಾದಂಥ ಆದಾಯ ಬರ್ತಾ ಇದೆ. ಇದನ್ನು ಒಂದು ಕಾಂಗ್ರೆಸ್ ಸರ್ಕಾರದ ಭಾಗ್ಯಗಳಿಗೆ ಇವತ್ತೇನು ಹಣ ಅತ್ಯಂತ ಕಡಿಮೆ ಬೀಳ್ತಾ ಇದೆ ಅಂತೇಳಿ ಯಾವೆಲ್ಲ ರೀತಿಯಲ್ಲಿ ಜನರ ಮೇಲೆ ಹೊರೆಯನ್ನು ಹಾಕ್ತಾ ಇದ್ದಾರೆ, ಅದೇ ರೀತಿಯಾದಂಥ ಹಿಂದೂ ಧಾರ್ಮಿಕ ಕೇಂದ್ರಗಳನ್ನು ವಶಪಡಿಸ್ಕೊಂಡು ಅದನ್ನು ಸಹ ಇವತ್ತು ತಮ್ಮ ಗ್ಯಾರಂಟಿಗಳಿಗೆ ಉಪಯೋಗಿಸ್ಬೋದು ಅಂತ ಹೇಳ್ತಕ್ಕಂಥ ಉದ್ದೇಶವೂ ಸಹ ಇದರಲ್ಲಿ ಇರ್ಬೋದು ಅಂತ ಹೇಳ್ತಕ್ಕಂಥದ್ದು ನಮ್ಮ ಗಂಭೀರ ಆರೋಪ ಆಗಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಗಮನಿಸ್ಬೋದು, ಏನು ಇಲ್ಲೇನೋ ಕಳ್ತನ ಆಗಿತ್ತು ಸ್ವಲ್ಪ ಹಣ ಅಂತೇಳಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಅದು ವಿಡಿಯೋ ವೈರಲ್ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಇದನ್ನು ವಶಪಡಿಸ್ಕೋತಾ ಇದ್ದೀವಿ ಅಂತೇಳಿ ಕಾರಣವನ್ನು ಕೊಡ್ತಾ ಇದ್ದಾರೆ. ಆದರೆ ನಾವು ಇವತ್ತು ಪ್ರಶ್ನೆಯನ್ನು ಮಾಡಬೇಕು, ಏನು ನಿನ್ನೆ ದಿನ ಒಬ್ಬ ನೆಲಮಂಗಲದಲ್ಲಿ ಒಬ್ಬ ಮೌಲ್ವಿ ಏನೋ ಒಂದು ತಾಯ್ತವನ್ನು ಕಟ್ತೀವಿ ಅಂತೇಳಿ ಮಹಿಳೆಯರೊಂದಿಗೆ ಅನುಚಿತವಾಗಿ ವರ್ತನೆ ಮಾಡಿ ಅವರಿಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಿರ್ತಾನೆ. ಇವತ್ತು ಆ ವ್ಯಕ್ತಿಯನ್ನು ಬಂಧನ ಮಾಡಿದ್ದಾರೆ. ಇವಾಗ ನಾವು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥದ್ದು ಹಿಂದೂ ಸಮಾಜ, ನೀವು ಒಬ್ಬ ವ್ಯಕ್ತಿ ಸರಿಗಿಲ್ಲ ಅಂತೇಳಿ ಅವನಿಗೆ ಶಿಕ್ಷೆ ಕೊಡ್ತೀರಾ? ನೀವೇನಾದ್ರೂ ಇದೇ ರೀತಿ ಅವರ ಇಡೀ ಧಾರ್ಮಿಕ ಕೇಂದ್ರವನ್ನು ವಶಪಡಿಸ್ಕೊಳ್ಳಿಕ್ಕೆ ಹೋಗಿದ್ರಾ? ಇಲ್ವಲ್ಲ. ಇವತ್ತು ಆ ವ್ಯಕ್ತಿ ತಪ್ಪು ಮಾಡಿದಾನೆ, ಆ ವ್ಯಕ್ತಿಗೆ ಶಿಕ್ಷೆ ಕೊಡಿ. ಯಾರಿಲ್ಲೇನಾದ್ರೂ ಕಳ್ತನ ಮಾಡಿದ್ರೆ ಆ ವ್ಯಕ್ತಿ ಮೇಲೆ ಕ ಪೊಲೀಸರಿದ್ದಾರೆ, ಕಂಪ್ಲೇಂಟನ್ನು ದಾಖಲಿಸ್ಕೊಳ್ಳಿ, ಅವರನ್ನು ಬಂಧನ ಮಾಡಿ ವಿಚಾರಣೆ ಮಾಡಿ, ಅಥವಾ ಇಲ್ಲೇನಾದರೂ ಸಲಹೆಗಳು ಕೊಡಿ. ನೀವು ನೀವು ಪ್ರತಿ ವರ್ಷ ಆಡಿಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಇವತ್ತು ಅಧ್ಯಕ್ಷರುಗಳು ಎಲ್ಲ ಮಾಧ್ಯಮಗಳಲ್ಲೂ ಸ್ಪಷ್ಟಪಡಿಸಿದ್ದಾರೆ, ಪ್ರತಿ ವರ್ಷ ಏನು ಇಲ್ಲಿ ಆಯವ್ಯಯ ಪಟ್ಟಿಗಳನ್ನು ಆ ನಮ್ಮ ಸರ್ಕಾರದ ಒಂದು ಸಂಸ್ಥೆಗಳಿಗೆ ದಾಖಲೆಗಳನ್ನು ಒದಗಿಸಿ ಆಡಿಟನ್ನು ಮಾಡ್ತಾ ಇರ್ತಕ್ಕಂಥದ್ದು ಸಹ ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಇದೆಲ್ಲವನ್ನ ಇವತ್ತು ಇಡೀ ಹಿಂದೂ ಸಮಾಜ ಜಾಗೃತಗೊಂಡು ವಿರೋಧವನ್ನ ಮಾಡಬೇಕಾಗಿದೆ. ಏನು ಇವತ್ತು ಇಡೀ ದೇಶಾದ್ಯಂತ ಅಥವಾ ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ಕೇಂದ್ರಗಳು ಸರ್ಕಾರಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದು ಕೇವಲ ಹಿಂದೂ ಧಾರ್ಮಿಕ ಕೇಂದ್ರಗಳು ಮಾತ್ರ. ಯಾಕೆ ಈ ರೀತಿಯಾದಂಥ ಒಂದು ನಿಲುವುಗಳು? ನಿಮಗೆ ನಿಮ್ಗೇನಾದ್ರೂ ಆ ರೀತಿಯಾದ ತಾಕತ್ತಿದ್ರೆ ನೀವು ಯಾವುದಾದ್ರೂ ಒಂದೇ ಒಂದು ಚರ್ಚೆನ ವಶಪಡಿಸ್ಕೊಳ್ಳಿ ನೋಡೋಣ. ನಿಮಗೆ ಯಾವುದಾದ್ರೂ ತಾಕತ್ತು ಅಂತಕ್ಕಂಥದ್ದಿದ್ರೆ ಯಾವುದಾದ್ರೂ ಒಂದು ಮಸೀದಿ ಅಥವಾ ಮದ್ರಸಾವನ್ನ ವಶಪಡಿಸ್ಕೊಳ್ಳಿಕ್ಕೆ ನೋಡಿ, ಆಗೋದಿಲ್ಲ. ಆದರೆ ಹಿಂದೂ ಸಮಾಜ ನೀವು ಏನು ಮಾಡಿದ್ರೂ ಸಹ ಒಪ್ಕೊಳ್ಳುತ್ತೆ, ಈ ದೇಶದ ಕಾನೂನಿಗೆ ಗೌರವಿಸುತ್ತೆ ಅಂತ ಹೇಳ್ತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಹಿಂದೂ ಸಮಾಜದ ಧ್ವನಿಯನ್ನ ದಮನಿಸಿ ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಇವತ್ತು ಹಿಡಿತಕ್ಕೆ ತಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ.
ಇದು ಹಿಂದೂ ಧಾರ್ಮಿಕ ಕೇಂದ್ರಗಳನ್ನು ಟಾರ್ಗೆಟ್ ಮಾಡಿ ಅದರ ಏನು ಮಹತ್ವವನ್ನು ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯ ಬರೋದಕ್ಕೋಸ್ಕರ ಇದನ್ನು ವಿಚಾರ ಮಾಡಿದ್ದಾರೆ ಹೊರತು ಇದನ್ನು ಇದರ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿ ಮಾಡಿಲ್ಲ. ಅದು ಎಲ್ರಿಗೂ ಗೊತ್ತಿರೋವಂಥದ್ದು ವಿಚಾರ. ಅಕಸ್ಮಾತ್ ಏನಾದರೂ ಇದು ಪರಿಶೀಲನೆ ಆಗಿ ಇದು ತಪ್ಪಿತಸ್ಥರು ಅಂತ ಗೊತ್ತಾದರೆ ಈ ಭಕ್ತಾದಿಗಳು ಇಲ್ಲಿ ಸೇರಿರ್ತಕ್ಕಂಥ ಭಕ್ತಾದಿಗಳು ಬರ್ತಾ ಇರಲಿಲ್ಲ. ಆದ್ರಿಂದ ಇಲ್ಲಿ ಮುಜರಾಯಿ ಇಲಾಖೆ ಇಲಾಖೆಗೆ ಸೇರಿದ ಕ್ಷಣಕ್ಕೇ ಅವರು ತಪ್ಪು ನಿರ್ಧಾರ ಸರಿ ಹೋಗುತ್ತೆ ಅನ್ನುವಂಥದ್ದು ಏನಿಲ್ಲ. ಇದು ಈಗಿಂದಲ್ಲ, ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಕೂಡ, ಸ್ವಾತಂತ್ರ್ಯ ಬಂದಾಗಿಂದಲೂ ಕೂಡ ಇಲ್ಲಿ ಮುಸಲ್ಮಾನರನ್ನ ಅಲ್ಪಸಂಖ್ಯಾತರ ತುಷ್ಟೀಕರಣ ನಡೀತಾ ಇರೋದ್ರಿಂದ ಈ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಬೆಂಬಲವಾಗಿ ನಿಂತಿದೆ ಅನ್ನೋದು ಗೊತ್ತಿರುವಂಥದ್ದು. ಇಲ್ಲಿ ಅವರು ಏನು ಮಾಡ್ತಾರೆ ಅನ್ನೋದು ಗೊತ್ತಿದೆ. ಈಗ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು, ಹಿಂದೂ ಹೋರಾಟಗಾರರನ್ನು, ಹಿಂದೂ ಬಗ್ಗೆ ಮಾತಾಡಿದಂಥ ಸಂಘ ಸಂಸ್ಥೆಗಳನ್ನು ವೈ ವೈರಲ್ ಆದಂಥ ವಿಚಾರಗಳನ್ನು ಇಟ್ಕೊಂಡು ಕಂಪ್ಲೇಂಟ್ ತೊಗೊಂಡು ಕೇಸ್ ಹಾಕಿ ಅವ್ರಿಗೆ ತೊಂದರೆ ಕೊಡುವಂಥದ್ದು. ಯಾಕೆ ಅಂತಂದರೆ ಅವ್ರಿಗೆ ಭಯಭಕ್ತಿ ಏನು ಭಯ ಮಾಡಬೇಕು, ಭಯ ಹುಟ್ಟಿಸ್ಬೇಕು. ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ, ಧರ್ಮದ ವಿಚಾರವಾಗಿ, ಧಾರ್ಮಿಕ ವಿಚಾರವಾಗಿ ಮುಂದೆ ಬರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇವರು ಮಾಡ್ತಾ ಇರೋದ್ರಿಂದ ಇದು ಸಹಜವಾದಂಥ ಕಾಂಗ್ರೆಸ್ಸಿನ ಗುಣ. ಇದು ಇವತ್ತಿನ ಗುಣ ಅಲ್ಲ, ನಲವತ್ತೇಳರಿಂದಲೂ ಕೂಡ ಇರ್ತಕ್ಕಂಥ ಗುಣ.
ನಾವು ಭಾರತ ದೇಶದಲ್ಲಿ ಇದೀವಾ ಇಲ್ಲ ಪಾಕಿಸ್ತಾನಲ್ಲಿ ಇದೀವಾ ಅಂತ ಡೌಟ್ ಬರ್ತಾ ಇದೆ ಈಗ. ಏನಕ್ಕಂದ್ರೆ ಹಿಂದೂಗಳಿಗೆ ದೇವಸ್ಥಾನ ಇನ್ನೊಂದು ಭಾರತ ದೇಶದಲ್ಲಿ ಬ- ಹೊರತುಪಡಿಸಿ ಇನ್ನೆಲ್ಲೂ ಕೂಡ ಸಿಗಲ್ಲ. ಈ ನಾವು ಬಂದಿ ಬೆಳೆದಿರೋದೇನೆ ಹಿಂದೂಗಳಾಗಿ ಹುಟ್ಟಿ ಬೆಳೆದಿರೋದು. ಹಂಗಾಗಿ ಇವ್ರು ಬರೀ ಹಿಂದೂಗಳ ದೇವಸ್ಥಾನ ಎಲ್ಲಿ ಆರ್ಥಿಕವಾಗಿ ಬ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಎಲ್ಲಿ ಮೇಂಟೈನ್ ಮಾಡ್ತಾರೆ ಅಲ್ಲಿ ಇವ್ರದ್ದೇನು ಸರ್ಕಾರ ಏನು ಜಾಗ ಕೊಟ್ಟಿಲ್ಲ. ಇದು ಪುರಾತನ ಕಾಲ, ನಾವೆಲ್ಲ ಹುಟ್ಟೇ ಇರಲಿಲ್ಲ, ಆ ಕಾಲದಿಂದನೂ ಅದು ಬಂದಿದೆ. ಗಾಳಿ ಆಂಜನೇಯನ ದೇವಸ್ಥಾನ ಅಂದ ಅಂದ್ರೆ ಇಡೀ ದೇಶದಲ್ಲಿ ಗೊತ್ತು. ಅಂಥ ದೇವಸ್ಥಾನ ವಶಪಡಿಸ್ಕೊಳಕ್ ಬ ಬರ್ತಾರೆ, ನಾಚಿಕೆ ಆಗ್ಬೇಕು. ಪಕ್ಕದಲ್ಲೇನೆ ಹೊಸಳ್ಳಿಲಿ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ಯು ಡಿ ಡಿಪಾರ್ಟ್ಮೆಂಟ್ ಏನು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಒಂದು ಆರ್ಡರ್ ಮಾಡ್ತು, ಒಂದು ಮಸೀದಿ ಇಲ್ಲಿಗಲ್ ಆಗಿ ಜಾಗ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅನ್ನೋದು ಡೆಮಾಲಿಷನ್ ಆರ್ಡರ್ ತಗೊಬಂದ್ರು. ಶುಕ್ರವಾರ ಸರ್ವ್ ಮಾಡಿದ್ದಾರೆ, ಸೋಮವಾರ ಬಂದೇ ಡೆಮಾಲಿಷನ್ ಮಾಡ್ತೀವಿ ಅಂತ ಹೇಳ್ದವ್ರು ಮೂರು ವರ್ಷ ಆಗಿದೆ, ಅಲ್ಲಿ ದಮ್ಮಿಲ್ಲ. ಬರೀ ಹಿಂದೂಗಳು ನಾವು ಏನಕ್ಕೆ ಅಂದರೆ ಇಡೀ ದೇಶದಲ್ಲಿ ಒಂದೇ ಕಾನೂನು, ಕಾನೂನು ಗೌರವ ಕೊಡಬೇಕು ಅಂತ ನಾವು ಅದನ್ನ ಪಾಲಿಸ್ತಾ ಇದ್ದೀವಿ. ಅದೇ ಮುಸಲ್ಮಾನರು ಕ್ರಿಶ್ಚಿಯನ್ಗಳು ಯಾವುದೇ ಕಾನೂನು ಪಾಲಿಸಲ್ಲ, ಅವ್ರ ಹತ್ರ ಇವ್ರದ್ದು ಏನೋ ನಡೆಯಲ್ಲ, ಅವ್ರನ್ನ ಕ್ಯಾರೆ ಅನ್ನೋದು ಇಲ್ಲ, ಅಂಥವ್ರ ಹತ್ರ ಚೆನ್ನಾಗಿರ್ತಾರೆ. ನಾವು ಹಿಂದೂಗಳಾಗಿ ಹುಟ್ಬಿಟ್ಟು ಕಾನೂನು ಅಡಿನೇ ಬದುಕಬೇಕು, ಯಾಕಂದ್ರೆ ಕಾನೂನು ನಮಗೋಸ್ಕರ ಮಾಡಿರೋದು, ಅವ್ರಿಗೋಸ್ಕರ ಅಲ್ಲ ಮಾಡಿದ್ದು, ನಮಗೋಸ್ಕರ. ಆ ಕಾರಣ ನಾವು ಪಾಲಿಸ್ತೀವಿ ಅನ್ನೋ ಒಂದೇ ಉದ್ದೇಶ. ದಮ್ಮಿದ್ರೆ ಬರಲಿ, ನಾನೇ ಆ ಆರ್ಡರ್ ಕಾಪಿ ಕೊಡ್ತೀನಿ, ಅದನ್ನು ವಶಪಡಿಸ್ಕೊಳ್ಳಿ. ಇಲ್ಲಿ ಏಕಾಏಕಿ ಪಾಪ ಜನರು ಭಕ್ತಾದಿಗಳು ಓಡಾಡೋ ಸಮಯದಲ್ಲಿ ಬಂದ್ಬಿಟ್ಟು ಕೂತಿದ್ದಾರೆ, ಇದು ತಪ್ಪು ಅಂತ ಖಂಡಿಸ್ತೀವಿ.